ನಮ್ಮ ಮೂವರು ಅತಿಥಿಗಳನ್ನು ಗೌರವಿಸುವಂತಹ ಸಮಯ. ಮಧುಮತಿಯವರು ದಯವಿಟ್ಟು ಮಧುಕಾಂತಿಯವರು ಬರಬೇಕು. ಅದೇ ರೀತಿಯಾಗಿ ರಘು ಭಟ್ ಸರ್ ನಮ್ಮನ್ನು ಜಾಯಿನ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಪ್ರತಿಭಾ ಮ್ಯಾಮ್, ಅದೇ ರೀತಿಯಾಗಿ ನಮ್ಮೊಂದಿಗಿದ್ದಾರೆ ರಾಜ್ ಚಿಂತನ್ ಅವರು ಹಾಗೂ ನಟರಾಜ್ ಜಯ ಕರ್ನಾಟಕ. ರಾಜ್ ಚಿಂತನ್ ಸರ್, ಚಿಕ್ಕದಾಗಿ ಸಂಕ್ಷಿಪ್ತವಾಗಿ, ಎಸ್ ಪ್ಲೀಸ್. ಪತ್ರಕರ್ತರಾಗಿದ್ದುಕೊಂಡು ಪತ್ರಕರ್ತರ ಬಗ್ಗೆ ಮಾತನಾಡಬೇಕು ಅಂತ ಹೇಳಿ.
ಎಲ್ರಿಗೂ ನಮಸ್ತೆ. ಒಬ್ಬ ಪತ್ರಕರ್ತನಾಗಿ ಪತ್ರಕರ್ತರನ್ನು ಗುರುತಿಸಿ ಅವಾರ್ಡ್ಗಳನ್ನು ಕೊಡುವಂಥ ಕಾರ್ಯಕ್ರಮವನ್ನು ನನ್ನ ಮಿತ್ರ ರಘು ಭಟ್ ಅವರು ಮಾಡ್ತಾ ಇರೋದು, ಅವರ ಪ್ರಿಪ್ರೇಷನ್ನ ನಾನು ನೋಡ್ತಾ ಬರ್ತಿದ್ದೆ. ಸಣ್ಣ ಮಟ್ಟದಲ್ಲಿ ಶುರು ಮಾಡಿ ಇವತ್ತು ಸೌತ್ ಇಂಡಿಯಾ ಮೀಡಿಯಾ ಅವಾರ್ಡ್ ಮಾಡೋದಕ್ಕೆ ರಘು ಪಟ್ಟಂಥ ಕಷ್ಟಗಳು ನನಗೆ ಗೊತ್ತಿದೆ. ಆ ಒದ್ದಾಟ, ಆ ಟೆನ್ಷನ್ನು, ಅದನ್ನೆಲ್ಲ ನಮ್ಮ ಪತ್ರಕರ್ತರಿಗೋಸ್ಕರ ಮಾಡಿದ್ದಾರೆ. ಈ ಪ್ರಶಸ್ತಿಗಳು ಪತ್ರಕರ್ತರಿಗೆ ಅವರ ಜವಾಬ್ದಾರಿಯನ್ನು ಹೆಚ್ಚು ಮಾಡುತ್ತೆ. ಇನ್ನಷ್ಟು ನಾವು ನೈಜ ಪತ್ರಿಕೋದ್ಯಮ, ಒಂದೊಳ್ಳೆ ಪತ್ರಿಕೋದ್ಯಮವನ್ನು ಮಾಡಿ ಈ ಸಮಾಜಕ್ಕೆ ಒಳ್ಳೆ ಸಂದೇಶವನ್ನು ಕೊಡೋ ಥರ ಆಗಲಿ, ಅದಕ್ಕೆ ಇಂಥ ಪ್ರಶಸ್ತಿಗಳು ದೊಡ್ಡ ಮಟ್ಟದಲ್ಲಿ ಪ್ರೋತ್ಸಾಹ ನೀಡಲಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.
Thank you sir, thank you so much. Pratibha ma'am, few words from you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ರಘು ಮತ್ತು ಸುಗುಣ ಅವ್ರಿಗೆ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ಅವರ ಈ ಪಯಣದಲ್ಲಿ ನಮ್ಮನ್ನು ಭಾಗಿ ಮಾಡಿದ್ದಕ್ಕೆ. ಬಹಳ ಮುಖ್ಯ. ಇವತ್ತು ಎಲ್ಲರೂ ಹೇಳಿದರು ಮಾಧ್ಯಮ ಮತ್ತು ಮೀಡಿಯಾ ಅಂತಂದರೆ ಎಷ್ಟು ಮುಖ್ಯ ಎಲ್ರಿಗೂ ಅಂಥೇಳಿ. ನನ್ನ ರೀತಿಯಾದ ನನ್ನ ಇವತ್ತು ಈ ವೇದಿಕೆಯನ್ನು ಹಿಡಿದು ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತೀನಿ. ಯಾಕಂದರೆ ಆಟದ ಕ್ಷೇತ್ರದಲ್ಲಾಗಲಿ, ಪಾಲಿಟಿಕ್ಸಲ್ಲಾಗಲಿ, ಸಿನಿಮಾ ಕ್ಷೇತ್ರದಲ್ಲಾಗಲಿ, ಯಾರೇ ಏನೇ ಸಾಧನೆ ಮಾಡಿದ್ರು ಥಟ್ಟಂತೆ ಗುರುತಿಸುವಂಥ ಸಂದರ್ಭದಲ್ಲಿ ನನ್ನದೇ ಆದ ಚಿಕ್ಕ ಮೂಲೆಯಲ್ಲಿ, ಅಂದರೆ ಸೌಂದರ್ಯ ಸ್ಪರ್ಧೆಗಳಲ್ಲಿ ನಾನು ಗೆದ್ಕೊಂಡು ಬಂದಾಗ ಯಾರಿಗೂ ಗೊತ್ತಿರಲಿಲ್ಲ. ಒಂದು ಚಿಕ್ಕ ದಿನಪತ್ರಿಕೆನ ನನ್ನ ಹೆಸರು ಹಾಕಿದಾಗ ಫಸ್ಟ್ ನನ್ನ TV9 ಅವ್ರು ಕರೆಸ್ಬಿಟ್ಟು 15 ನಿಮಿಷದ ಇಂಟರ್ವ್ಯೂ ಮಾಡಿದ್ದು. ಅವಾಗಿನ ಕಾಲದಲ್ಲಿ ಹೇಳ್ತಾಯಿದ್ರು 15 ಮಿನಿಟ್ಸ್ ಆಫ್ ಫೇಮ್ ಅಂತ ಹೇಳಿ. ನನ್ನ ಮೊದಲನೇ ಪಯಣ ಸ್ಟಾರ್ಟ್ ಆಗಿತ್ತು ವಿಜಯ ಕರ್ನಾಟಕ ಮತ್ತು ನೆಕ್ಸ್ಟ್ TV9 ಇಂಟರ್ವ್ಯೂಯಿಂದ. ಅಲ್ಲಿಂದ ನಾನು ಯಾವತ್ತೂ ಹಿಂದೆ ಕಾಲಿಟ್ಟಿಲ್ಲ. ಇವತ್ತಿನವರೆಗೂ ನನ್ನದೇ ಆದ ಮೂಲೆಯಲ್ಲಿ ನನಗೆ ಮಾಧ್ಯಮದವರಿಂದ ನನಗೆ ಇವತ್ತು ನನಗೆ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ವರ್ಲ್ಡಲ್ಲಿ ಪ್ರತಿಭಾ ಸಂಶಿಮಠ್ ಯಾರು ಅಂತ ಗೊತ್ತಂದರೆ ಮಾಧ್ಯಮದಿಂದನೇ ಸಾಧ್ಯ ಆಗಿದ್ದು. ಅದಕ್ಕೆ ಈ ವೇದಿಕೆಯನ್ನು ರಘು ಅವ್ರಿಗೆ thanks ಹೇಳ್ತಾ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ಇವತ್ತು ನಾನು ಯಾವತ್ತು ಒಂದು ಹೆಜ್ಜೆ ಇಡಬೇಕಾದ್ರೂ ಮಾಧ್ಯಮದವರ ಸಪೋರ್ಟಿಂದಾನೇ ಬಹಳ ಮುಖ್ಯ. ಇವಾಗ ವಿಸ್ತಾರ ಅವ್ರದಿಂದ ನನ್ನ ಬೆನ್ನೆಲುಬು ಆಗಿ ನಿಂತಿರೋದ್ರಿಂದ ಎಷ್ಟೋ ನನ್ನ ಕಾರ್ಯಕ್ರಮಗಳು ಮುಂದೆ ಹೋಗ್ತಾ ಇವೆ. ಸೊ ಮಾಧ್ಯಮದವ್ರಿಗೆ ಧನ್ಯವಾದಗಳು ಹೇಳಿ ಈ ವೇದಿಕೆಗೆ ಜೈ. ಯಾಕಂದ್ರೆ ಇದೇ ಥರ ಎಲ್ಲರೂ ಹೇಳ್ದವ್ರ ಥರ ಬರೀ ಈಗ ಸೌತ್ ಇಂಡಿಯಾಗೆ ಮಾತ್ರ ಬೇಡ, ಇದು ರಾಷ್ಟ್ರಕ್ಕೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟವರೆಗೂ ಬೆಳೀಲಿ ಅಂತ ಆಶೀರ್ವದಿಸ್ತೀನಿ. ಧನ್ಯವಾದಗಳು.
Thank you, ma'am. Thank you. Thank you so much for joining us.